ಕಾನ್ಫಿಡೆಂಟ್ ಗ್ರೂಪ್ಸ್ ಮಾಲೀಕ CJ Roy ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಬೆಂಗಳೂರಿನ ನೇಪಾಳದ ಲ್ಯಾಂಡ್ ಫೋರ್ಟ್ ರಸ್ತೆ ಇರತಕ್ಕಂಥ ಕಚೇರಿಯಲ್ಲಿ ಘಟನೆ ನಡೆದಿದೆ. CJ Roy ವಿರುದ್ಧ ತೆರಿಗೆ ವಂಚನೆ ಆರೋಪ ಕೇಳಿ ಬಂದಿತ್ತು. ಹೀಗಾಗಿ ಇಂದು ಕೂಡ IT ದಾಳಿಯಾಗಿತ್ತು. ದಾಳಿಯಿಂದ ನೊಂದು CJ Roy ಎದೆಗೆ ಗನ್ನಿಂದ ಶೂಟ್ ಮಾಡಿಕೊಂಡಿದ್ದಾರೆ. ಇಂದು ಮಧ್ಯಾಹ್ನ 3:30 ಸುಮಾರಿಗೆ ಘಟನೆ ನಡೆದಿದೆ. ಪತ್ನಿ ಹಾಗೂ ಇಬ್ಬರು ಮಕ್ಕಳನ್ನ ರಾಯ್ ಅಗಲಿದ್ದಾರೆ. ಹಲವು ಬಿಗ್ ಬಾಸ್ ಸೀಸನ್ಗಳಿಗೆ ಹಾಗೂ ರಿಯಾಲಿಟಿ ಶೋಗಳಿಗೆ ರಾಯ್ ಪ್ರಾಯೋಜಕರಾಗಿದ್ರು. ಸಾವಿರಾರು ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ಸಹಾಯ ಮಾಡಿದ್ರು. ಕರ್ನಾಟಕ, ಕೇರಳ ಸೇರಿದಂತೆ ದೇಶ ಮತ್ತು ಬೇರೆ ರಾಷ್ಟ್ರಗಳಲ್ಲಿ ರಾಯ್ ಅವರ ಉದ್ಯಮ ವಿಸ್ತರಿಸಿದೆ. ಮತ್ತೊಂದು ಕಡೆ IT ದಾಳಿಗೆ ಕಾರಣ ಏನು ಅಂತ ಹುಡುಕ್ತಾ ಹೋದ್ರೆ ಪದೇ ಪದೇ IT ದಾಳಿಯಿಂದ CJ Roy ಬೇಸತ್ತಿದ್ರು ಎನ್ನಲಾಗ್ತಾ ಇದೆ. ಕರ್ನಾಟಕ, ಕೇರಳ ಸೇರಿದಂತೆ ರಾಯ್ ಅವರ ಕಚೇರಿ ಸಂಸ್ಥೆಗಳ ಮೇಲೆ ದಾಳಿಯಾಗಿತ್ತು. ಇಂದು ಕೂಡ ಕೇರಳದ IT ಅಧಿಕಾರಿಗಳು ದಾಳಿ ಮಾಡಿದ್ರು. ವಿಷಯ ತಿಳಿದು ರಾಯ್ ಮಧ್ಯಾಹ್ನ ಕಚೇರಿಗೆ ಬಂದಿದ್ರು. ಸತತ 1 ಗಂಟೆಗಳ ಕಾಲ IT ಅಧಿಕಾರಿಗಳ ವಿಚಾರಣೆ ಎದುರಿಸಿದ್ರು. ಬಳಿಕ ದಾಖಲಾತಿ ತರೋದಾಗಿ ಹೇಳಿ ಕಚೇರಿಯ ರೂಮ್ಗೆ ಹೋಗಿದ್ದಾರೆ. ಇದ್ದಕ್ಕಿದ್ದಂತೆ ಪಿಸ್ತೂಲ್ ತೆಗೆದುಕೊಂಡು ಶೂಟ್ ಮಾಡ್ಕೊಂಡಿದ್ದಾರೆ. ತಬ್ಬಿಬ್ಬಾದ ಅಧಿಕಾರಿಗಳು ಹೋಗಿ ನೋಡಿದ್ರೆ ರಕ್ತಸಿಕ್ತವಾಗಿ ರಾಯ್ ಬಿದ್ದಿದ್ರು. ತಕ್ಷಣ ಅವರನ್ನ ಆಸ್ಪತ್ರೆಗೆ ದಾಖಲಿಸಲು ಅಧಿಕಾರಿಗಳು ಮುಂದಾಗಿದ್ರು. ಆದ್ರೆ ಮಾರ್ಗ ಮಧ್ಯೆಯೇ ಕೊನೆಯುಸಿರನ್ನ ಎಳೆದಿದ್ದಾರೆ. ಸದ್ಯ HSR ಲೇಔಟ್ನ ನಾರಾಯಣ ಆಸ್ಪತ್ರೆಗೆ ಮೃತದೇಹವನ್ನ ರವಾನೆ ಮಾಡಲಾಗಿದೆ. ಪೊಲೀಸ್ ಕಮಿಷನರ್ ಕೂಡ ಮಾತಾಡ್ರೆ ಈಗ ತಾನೆ ಪ್ರಾಥಮಿಕವಾಗಿ ಇಷ್ಟು ಗೊತ್ತಾಗಿದೆ ವಿಷಯ ಅಂತ ಹೇಳಿದ್ದಾರೆ ಪೊಲೀಸ್ ಕಮಿಷನರ್ ಕೂಡ. ಇನ್ನು ಮತ್ತೊಂದು ಕಡೆ IT ಅಧಿಕಾರಿಗಳನ್ನು ಕೂಡ ಪೊಲೀಸರು ವಿಚಾರಣೆ ಮಾಡ್ತಾ ಇದ್ದಾರೆ. ಘಟನಾ ಸ್ಥಳಕ್ಕೆ ಅಶೋಕ್ ನಗರ ಪೊಲೀಸರು ಹಾಗೂ ಬೆಂಗಳೂರು ಕೇಂದ್ರ DCP Akshay ಭೇಟಿ ನೀಡಿ ಪರಿಶೀಲನೆ ಮಾಡಿದ್ರು. ಸ್ಥಳದಲ್ಲೇ ಮೊಕಾಂ ಹೂಡಿದ್ರು. IT ಅಧಿಕಾರಿಗಳ ಬಳಿ ನೀವೇನ್ ಮಾಡಿದ್ರಿ, ಏನ್ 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 ಪ್ರಶ್ನೆ ಕೇಳಿದ್ರಿ ಅವ್ರಿಗೆ, ಏನಾಯ್ತು ಅನ್ನೋ ಮಾಹಿತಿನ IT ಅಧಿಕಾರಿಗಳ ಬಳಿ ಕೇಳಿದ್ರು. ಜೊತೆಗೆ ಅಲ್ಲಿ Confident Group ನ ಸಿಬ್ಬಂದಿಗಳ ಬಳಿಯೂ ಸಹ ಪ್ರಾಥಮಿಕ ಹಂತದ ವಿಚಾರಣೆಯನ್ನ ಲೈಕ್ ಮಾಹಿತಿಗಳನ್ನ ಪೊಲೀಸರು ಪಡ್ಕೊಂಡಿದ್ದಾರೆ. ಇನ್ನು ರಾಯ್ ಅವರ ರೂಮ್ ನಲ್ಲಿ ಮತ್ತೆ ಅಲ್ಲಿ ಘಟನಾ ಸ್ಥಳದಲ್ಲಿ ಈಗ ಸಂಪೂರ್ಣವಾಗಿ ಪರಿಶೀಲನೆ ಮಾಡ್ಲಾಗ್ತಾ ಐತೆ. IT ದಾಳಿ ಹಾಗೂ ರಾಯ್ ಸೂಸೈಡ್ ಮಾಡಿಕೊಳ್ಳುವ ವೇಳೆ ಕಾನ್ಫಿಡೆಂಟ್ ಕಚೇರಿಯಲ್ಲಿದ್ದಂತ ಪ್ರತಿಯೊಬ್ಬ ಸಿಬ್ಬಂದಿನೂ ಕೂಡ ವಿಚಾರಣೆಗೆ ಒಳಪಡಿಸಿದ್ದಾರೆ. CJ Roy ಕಚೇರಿಯ ಕೊಠಡಿಯಲ್ಲಿದ್ದ CC ಕ್ಯಾಮೆರಾಗಳನ್ನು ಕೂಡ ಪರಿಶೀಲನೆ ಮಾಡಲಾಗ್ತಾ ಇದೆ. ಈ ವೇಳೆ ಆತ್ಮಹತ್ಯೆಗೆ ಬಳಸಿದ ಪಿಸ್ತೂಲನ್ನು ಅಶೋಕ್ ನಗರ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಹಾಗೆ ರಾಯ್ ಡೆತ್ ನೋಟ್ ಏನೋ ಬರೆದಿದ್ದಾರಾ, ಕಳೆದ 24 ಗಂಟೆಯಲ್ಲಿ ಯಾರ್ಯಾರು ಫೋನ್ ಮಾಡಿದ್ದಾರೆ ಅನ್ನೋದೆಲ್ಲ ಕೂಡ ಮಾಹಿತಿನ ಕಲೆ ಹಾಕ್ಲಾಗ್ತಾ ಇದೆ. FSL ಅಧಿಕಾರಿಗಳು ಘಟನಾ ಸ್ಥಳಕ್ಕೆ ಬಂದು ಸಾಕ್ಷ್ಯ ಸಂಗ್ರಹಕ್ಕೆ ಮುಂದಾಗಿರ್ತಕ್ಕಂಥದ್ದು. ಏನು ನಮ್ಮ ಅಣ್ಣ CJ Roy ಸಾವಿನ ಬಗ್ಗೆ IT ಅಧಿಕಾರಿಗಳೇ ಆ ಸಾವಿಗೆ ಕಾರಣ, IT ಅಧಿಕಾರಿಗಳೇ ಕಾರಣ ಅಂತ CJ Roy ಅವರ ಬ್ರದರ್ ಬಾಬು ರಾಯ್ ಗಂಭೀರವಾದಂತಹ ಆರೋಪವನ್ನು ಮಾಡಿದ್ದಾರೆ. IT ಅಧಿಕಾರಿಗಳ ಕಿರುಕುಳಕ್ಕೆ ಬೇಸತ್ತು ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾರೆ. ಅಣ್ಣನ ಸಾವಿಗೆ Kerala IT additional commissioner Krishna Prasad ಕಾರಣ ಅಂತ IT ಅಧಿಕಾರಿ ಕೃಷ್ಣ ಪ್ರಸಾದ್ ವಿರುದ್ಧ ರಾಯ್ ಅವರ ಸಹೋದರ ಬಾಬು ರಾಯ್ ಗಂಭೀರವಾದಂತಹ ಆರೋಪವನ್ನು ಮಾಡಿದ್ದಾರೆ. ಇದು ಯಾಕಂದ್ರೆ ಈ ಹಿಂದೆ ಕಾಫಿ ಡೇ ಸಿದ್ಧಾರ್ಥ ಅವ್ರು ತೀರ್ಕೊಂಡಾಗ್ಲೂ ಕೂಡ ಇಷ್ಟ ನೋವಾಗಿತ್ತು, ಬಹಳ ಬೇಸರ ಆಗಿತ್ತು. ಅವರು ಸೇಮ್ ಈ IT ED ದಾಳಿಗಳ ಲೆಕ್ಕಾಚಾರಗಳು ಅದ್ರಲ್ಲಿ ನೊಂದಿದ್ರು ಬಂದಿದ್ರು ಅಂತಿತ್ತು. ಬಟ್ ಗೊತ್ತಿಲ್ಲದೆ ಇದಕ್ಕೆ ಟ್ರ್ಯಾಪ್ ಏನಾರ ಸಿಲ್ಕಿದ್ರ, ಆ ಥರದ್ದು ಏನಾರ ಆಗಿತ್ತ ಅಂದ್ರೆ ಸಾಯೋ ಮನುಷ್ಯ ಅಲ್ಲ, ಸಾವಿರಾರು ಜನಕ್ಕೆ ಲಕ್ಷಾಂತರ ಜನಕ್ಕೆ ಕಾನ್ಫಿಡೆಂಟ್ ಬಿಲ್ಡ್ ಮಾಡಿದಂತ ವ್ಯಕ್ತಿ ರಾಯ್. ಅವ್ರ ಸಾವು ಅಂದ ತಕ್ಷಣ, ಆತ್ಮಹತ್ಯೆ ಅಂದ ತಕ್ಷಣ, ಕೇಳಿಸ್ಕೊಂಡ ತಕ್ಷಣ ನನಗೆ ಶಾಕ್ ಆಯ್ತು. ಬಟ್ IT ಅಧಿಕಾರಿಗಳ ಆ ಮಟ್ಟಿಗೆ ಕಿರುಕುಳ ಕೊಟ್ರ ತನಿಖೆ ಬಯಲಾಗಬೇಕು. ಯಾಕೆಂದ್ರೆ ಎಷ್ಟೋ ಜನ ಉದ್ಯಮಿಗಳು ಭಾರತವನ್ನು ತೊರಿತಾ ಇದ್ದಾರೆ, ಇಲ್ಲ ಸಾಕಾಗಿಲ್ಲ, ವ್ಯವಹಾರ ಮಾಡೋಕ್ಕಾಗಲ್ಲ ಅಂತ. ಬಟ್ ಈ ಟೈಮಲ್ಲಿ ಅವ್ರಿಗೆ ಇಷ್ಟೊಂದು ತೊಂದರೆ ಕೊಟ್ರ ಅನ್ನೋ ಪ್ರಶ್ನೆ ಗೊತ್ತಾಗ್ಬೇಕು. ವಿಚಾರಣೆ ಮುಗಿದ ನಂತರ IT officers ತಳ್ಳಿದ್ದಾರೆ, ಅವ್ರನ್ನ ಮತ್ತೆ ವಿಚಾರಣೆಗೆ ಕರೆಯುವಂತ ಸಾಧ್ಯತೆ ಇದೆ. ಕಾರಣ ಇಷ್ಟೇ, ಯಾಕೆಂದ್ರೆ ಈಗ ಮೇಲ್ನೋಟಕ್ಕೆ IT ಅಧಿಕಾರಿಗಳು ದಾಳಿ ಮಾಡಿದಾಗ್ಲೇ, ಅವರು ವಿಚಾರಣೆಯನ್ನ ರಾಯ್ ಅವ್ರನ್ನ ಮಾಡಿದಾಗ್ಲೇ ಅದ ಕೆಲ ನಿಮಿಷಗಳಲ್ಲಿ ಅವ್ರು ಸಾವನ್ನಪ್ಪಿದ್ದಾರೆ. ಹೀಗಾಗಿ ಈ ಸಾವಿಗೆ ಏನಾದ್ರು ಆಗುವಂತ ಸನ್ನಿವೇಶ ಏನಾರು ಆಯ್ತಾ, ಲೈಕ್ ಆ ತರದ ಘಟನೆ ಏನಾರು ನಡೀತಾ ಅಂತ. ಕೇರಳದಿಂದ ಬಂದಂತ ವಾಹನಗಳಲ್ಲಿ ಅಧಿಕಾರಿಗಳು ಬಂದಿದ್ರು, ಯೆಲ್ಲೋ ಬೋರ್ಡ್ ಇನೋವಾ ಕಾರ್ಗಳಲ್ಲಿ. ಸೊ ದಾಖಲೆಗಳನ್ನ ತೆಗೆದುಕೊಂಡು ಹೋಗಿದ್ದಾರೆ. ಸೊ ಇದು ಕೇರಳ ಕಮ್ಯುನಿಸ್ಟ್ ಪಾರ್ಟಿ ಹಾಗೆ ಕಾಂಗ್ರೆಸ್ ಸರ್ಕಾರ ಇದೆ, ಕಾಂಗ್ರೆಸ್ ಪಾರ್ಟಿ ನಡುವೆ ಸಂಘರ್ಷ ಆಗೋ ಸಾಧ್ಯತೆ ಇದೆ. ಕಾರಣ ಕೇರಳದಲ್ಲೂ ಕೂಡ ಬಹಳಷ್ಟು ಪಾಪ್ಯುಲರ್ ರಾಯ್ ಅವರು. ಹಾಗಾಗಿ ಇದು ಬೇರೆ ರೀತಿಯ ತಿರುವನ್ನ ಪಡಿಬಹುದು. ಯಾಕಂದ್ರೆ ಗೊತ್ತಾಗ್ತಿಲ್ಲ, ಈ ವ್ಯಕ್ತಿಯ ಸಾವನ್ನ ಅರ್ಗಿಸ್ಕೊಳಕ್ ಸಾಧ್ಯ ಆಗ್ತಿಲ್ಲ, ಈ ಆತ್ಮಹತ್ಯೆಯನ್ನ. ರಾಯ್ ನಾವು ಸ್ಕೂಲ್ ಡೇಸ್ ಅಲ್ಲಿ ಹೋಗ್ಬೇಕಾದ್ರೂ ಕೂಡ ಅವತ್ತಿನ ಉದಯ ಟಿವಿ, ETV ಮತ್ತೆ ಸುವರ್ಣ ಅಂತ ಏನ್ ಎಂಟರ್ಟೈನ್ಮೆಂಟ್ ಚಾನಲ್ ಇತ್ತು, ಅವತ್ತು ಸ್ಟಾರ್ ಸಿಂಗರ್, ಅವತ್ತಿಂದ ಇವತ್ತಿನ ಬಿಗ್ ಬಾಸ್ ಸೇರಿದಂತೆ ಬಹಳಷ್ಟು ಕಾರ್ಯಕ್ರಮಗಳ ಪ್ರಾಯೋಜಕತ್ವವನ್ನ Confident Group ವಹಿಸ್ಕೊಂಡಿತ್ತು. ಕೇರಳ ಸೇರಿದಂತೆ ದೇಶದ ಬೇರೆ ಬೇರೆ ಭಾಗದಲ್ಲಿ ಅವರು ಬ್ರ್ಯಾಂಡಿಂಗ್ ಜೊತೆಗೆ ಬಿಸ್ನೆಸ್ಗಳನ್ನ ಮಾಡ್ತಾ ಇದ್ರು. ಮೋಟಿವೇಶನಲ್ ಮಾಡೋರು ಅವರು. ನಾನು ಮಧ್ಯಮ ವರ್ಗದಲ್ಲಿ ಹುಟ್ಟು ಬಂದೆ, ನಾನು ಎಷ್ಟು ಕಷ್ಟಪಟ್ಟೆ, ನಾನು ಹೆಂಗ್ ಮುಂದೆ ಬಂದೆ, ಹೇಗೆ ಬರಬೇಕು ಅಂತ ಹೇಳೋರು. ಕನ್ನಡದಲ್ಲಿ ಅದ್ಭುತವಾಗಿ ಮಾತಾಡೋರು ಮನುಷ್ಯ. ಯಾವಾಗ್ಲೂ ದುಬೈ, ಬ್ಯಾಂಗ್ಳೂರ್, ಕೊಚ್ಚಿ ಹಿಂಗೆ ಓಡಾಡ್ತಿರೋರು ಮನುಷ್ಯ. ಬಟ್ ವೈಯಕ್ತಿಕವಾಗಿ ನನಗೆ ರಾಯ್ ಅವ್ರ ಸಾವು ನನ್ಗೆ ಶಾಕಿಂಗ್ ನ್ಯೂಸ್ ಅಂತ ಹೇಳ್ಬೋದು. ಯಾಕಂದ್ರೆ ಇಂಥ ಕಾನ್ಫಿಡೆಂಟ್ ಅಂತ ಕಂಪ್ನಿ ನೇಮ್ ಇಟ್ಕೊಂಡು ಸಾವಿರಾರು ಕೋಟಿ ಸಾಮ್ರಾಜ್ಯ ಕಟ್ಟಿ ಮನುಷ್ಯ ಸಾಯೋದು ಅಂದ್ರೆ ಏನು ಅಂತ, ದುಡ್ಡು ಮಾಡಿದ್ರು ಸಾಯದ, ಲೈಕ್ ಎಂತ ಸಮಸ್ಯೆ ಅಂತ ಅರ್ಥ ಆಗ್ತಿಲ್ಲ. ಬಟ್ ಈ ಸಾವಿಗೆ ನಿಜವಾದ ಕಾರಣ ಗೊತ್ತಾಗ್ಬೇಕು. ಮನುಷ್ಯ ಸಾವಿರಾರು ಜನಕ್ಕೆ ಹೆಲ್ಪ್ ಮಾಡಿದೆ, ಸೊ ಸಾವಿರಾರು ಸ್ಟೂಡೆಂಟ್ಗಳಿಗೆ ಹೆಲ್ಪ್ ಮಾಡಿದ್ದಾರೆ, ಸಾವಿರಾರು ಬಡಬಗ್ರಿಗೆ ಹೆಲ್ಪ್ ಮಾಡಿದ್ದಾರೆ. ಆ ಮಟ್ಟಿಗೆ ಪುಣ್ಯಾತ್ಮ ಎಲ್ಲೂ ಕೂಡ ಹೆಸರನ್ನು ಕೆಡ್ಸ್ಕೊಂಡಿರ್ಲಿಲ್ಲ. ಬಟ್ ಇದು ಲಿಟರಲಿ ಶಾಕಿಂಗ್ ನ್ಯೂಸ್ ಅಂತ ಹೇಳ್ಬೋದು.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ. ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.